ಬಸವಣ್ಣನ ನೆನೆದಲ್ಲದೆ ನನಗೆ ಭಕ್ತಿ ಇಲ್ಲೆಂದರಿದು ನಾನು ಬಸವ ಬಸವ ಎನ್ನುತ್ತಿದ್ದನಯ್ಯ ಕಲಿದೇವರಯ್ಯ. ನನ್ನ ಆರಾಧ್ಯ ದೇವ ಧರ್ಮಗುರು ಅಪ್ಪ ಬಸವಣ್ಣವರನ್ನ ನೆನೆದು ಈ ನಾಡಿಗೆ ಮಹಾಚೇತನರಾಗಿರ್ತಕ್ಕಂಥ ಬುದ್ಧ, ಅಂಬೇಡ್ಕರ್ ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರೇ, ಗಣ್ಯರೇ, ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಶರಣ ಬಂಧುಗಳಿಗೆಲ್ಲ ಶರಣು ಶರಣಾರ್ಥಿಗಳು. ಓಲೆ ಮಠದ ಜಾತ್ರಾ ಮಹೋತ್ಸವ ಬಸವ ಜಯಂತಿಯ ಅಂಗವಾಗಿ ಈ ಪ್ರವಚನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. 12ನೇ ಶತಮಾನ ನಮ್ಮೆಲ್ಲರಿಗೂ ಕೂಡ ಸ್ವಾತಂತ್ರ್ಯ ಸಿಕ್ಕಿರ್ತಕ್ಕಂಥದ್ದು, ವಿಶೇಷವಾಗಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದು 12ನೇ ಶತಮಾನದಲ್ಲಿ ಅಂತಕ್ಕಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕು. ಮೊನ್ನೆ ದಿವಸ ಒಂದು ವಚನವನ್ನ ನಮ್ಮ ಪ್ರವಚನ ಕಾರ್ಯಕ್ರಮದ ಆತ್ಮೀಯರಾದ ಬಸವರಾಜೇಂದ್ರ ಹೇಳಿದರು. ಅದ್ಭುತವಾಗಿರ್ತಕ್ಕಂಥ ವಚನ. ನಾವು ಇವತ್ತಿನವರೆಗೂ ಕೂಡ ಯಾರೂ ವಚನಗಳನ್ನ ಅರ್ಥ ಮಾಡ್ಕೊಂಡಿಲ್ಲ. ಅದೇ ವಚನಗಳನ್ನ ನಾವು ಹೇಳಿದಾಗ, ಆ ಅರ್ಥಗಳನ್ನ ನಾವು ತಿಳ್ಕೊಂಡಾಗ ಬಹುಶಃ ಇವತ್ತಿನ ಈ ಕಾರ್ಯಕ್ರಮದ ಔಚಿತ್ಯ ನಮಗೆಲ್ಲರಿಗೂ ಗೊತ್ತಾಗತ್ತೆ. ಕಸ ಹೊಡಿತಕ್ಕಂಥ ಸತ್ಯಕ್ಕ ಅವರೇನು PhD ಮಾಡಿರಲಿಲ್ಲ ಅಥವಾ MA ಮಾಡಿರಲಿಲ್ಲ, B.Ed ಓದಿರಲಿಲ್ಲ. ಆದರೆ ಆ ತಾಯಿ ಸತ್ಯಕ್ಕನ ವಚನ, ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವ ಕರಗದಿಕ್ಕದೆ ನಿತ್ಯ ನೇಮ ಕಾಣ ಜಂಬು ಜಕ್ಕೇಶ್ವರ. ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಲಗಳು. ಮೊದಲೇ ಸಾಲುಗಳನ್ನು ನೋಡಿದಾಗ ನಾವು ಏನೇನೋ ಹೇಳ್ತೀವಿ ಅಂತ ತಿಳ್ಕೊಂಡು ಅನಿಸ್ತದೆ. ವಚನಗಳನ್ನು ಹೇಳ್ತೀವಿ ಹೊರತು ಭಕ್ತಿಯನ್ನು ಹೇಳೋದಿಲ್ಲ. 12ನೇ ಶತಮಾನದಲ್ಲಿ ಅಂತ ವೈಚಾರಿಕತೆ ಪ್ರಜ್ಞೆ. ಆದರೆ ಇವತ್ತು 21ನೇ ಶತಮಾನದಲ್ಲಿ ಆ ಬಸವ ತತ್ವದ ಮೇಲೆ ದಾಳಿ ನಡೀತಾ ಇದೆ. ಬಸವಾಯಿತರು ಲಿಂಗಾಯತರು ಅಂತಕ್ಕಂಥ ನಾವುಗಳೆಲ್ಲ ಹಾಸಿಗೆ ಹೊದ್ದು ಮಲಕೊಂಡ್ಬಿಟ್ರು. ನಮಗೆ ಅರಿವಿಲ್ಲ, ಆಚಾರ ಇಲ್ಲ, ಅನುಭವ ಇಲ್ಲ, ನಮ್ಮ ಧರ್ಮದ ಬಗ್ಗೆ ತಿಳುವಳಿಕೆ ಇಲ್ಲ.
ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಅವು ಒಂದು ಪಕ್ಕಕ್ಕೆ ಇಡ್ರಿ ಅಂತಕ್ಕಂಥದ್ದನ್ನು ಸತ್ಯಕ್ಕ ಹೇಳ್ತಾರೆ. ಆದ್ರೆ ಪರಧನ, ಇನ್ನೊಬ್ಬರ ಹಣವನ್ನ ಲೂಟಿ ಮಾಡೋದು, ಪರ ಸತಿ ಇನ್ನೊಬ್ಬ ತಾಯಿಯನ್ನ ನೋಡೋದು, ಪರದೈವ ಇಷ್ಟಲಿಂಗವನ್ನ ಬಿಟ್ಟು ಮತ್ತೊಂದು ಕಡೆ ಹೋಗೋದು, ಅದನ್ನು ಮಾಡಬೇಡ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ ಸತ್ಯಕ್ಕ. ಇಂತಹ ಅದ್ಭುತ ವಚನವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ನಾವು ಎತ್ತೆತ್ತೋ ಹೊರಟು ಅಂತಕ್ಕಂಥದ್ದು. ಪ್ರವಚನಕಾರರು ಅದನ್ನ ಹೇಳಿದ ಬಸವರಾಜೇಂದ್ರವರು ಆತ್ಮೀಯ ಶರಣರು ಒಳ್ಳೆಯ ವಿಚಾರಗಳನ್ನ ಆ ವಚನದ ಮೂಲಕ ನಿಮಗೆಲ್ಲ ಹೇಳಿದ್ರು. ಅಲ್ಲಂ ಪ್ರಭುಗಳು ಒಂದು ವಚನ ಹೇಳ್ತಾರೆ, ಬಹಳ ಅದ್ಭುತವಾಗಿರ್ತಕ್ಕಂಥ ವಚನಗಳು, ನೀವೆಲ್ಲ ಓದ್ಬೇಕು. ಆಗಲೇ ಹೇಳ್ತಾ ಇದ್ರು, ಬಸವ ಕೇಂದ್ರದ ಸಂಪರ್ಕದಲ್ಲಿರ್ತಕ್ಕಂಥ ಒಂದು ಮಗು ಒಂದು ಹಾಡನ್ನ ಹೇಳಿದ್ರು. ಕಳೆದ 30 ವರ್ಷಗಳಿಂದ ಜಮಖಂಡಿಯ ಬಸವ ಭವನದಲ್ಲಿ ನಾವೆಲ್ಲ ಕೂಡಿ ತಾಯಂದ್ರು, ನಮ್ಮ ತಾಯಂದ್ರು ಸಾಕಷ್ಟು ಜನ ಇದ್ದಾರೆ, ವಚನಗಳನ್ನ ಮೆಲುಕು ಹಾಕ್ತೇವೆ. ಬಸವ ತಂದೆ ಧರ್ಮಗುರು ಬಸವಣ್ಣವರು ಹೇಳಿಕೊಟ್ಟಿರ್ತಕ್ಕಂಥ ಆ ಮಹಾಮಾರ್ಗದಲ್ಲಿ ನಾವೆಲ್ಲ ಕೂಡ ನಡೀತಾ ಇದ್ದೀವಿ. ನಮಗ್ ಗೊತ್ತಿಲ್ಲ ನಮ್ಮ ಧರ್ಮಗುರು ಯಾರು ಅಂತಕೊಂಡು ನಮಗೆ ಇವತ್ತಿಗೂ ಗೊತ್ತಿಲ್ಲ. ಇವತ್ತು ಕೇಳ್ತೀವಿ, ನಾಳೆ ಮತ್ತೊಬ್ಬರು ಏನಾರು ಹೇಳಿರ್ತಿಲ್ಲ, ಆ ರೀತಿ ಇರ್ತಕ್ಕಂಥ ಮಾರ್ಗದಲ್ಲಿ ನಾವು ಹೋಗ್ತಾ ಇದ್ದೀವಿ. ಸ್ಪಷ್ಟವಾಗಿ ಈ ವೇದಿಕೆ ಮೇಲೆ ತಿಳ್ಕೊಳ್ಬೇಕು, ನಮ್ಮ ಧರ್ಮಗುರು ಅಪ್ಪ ಬಸವಣ್ಣ, ನಮ್ಮ ಧರ್ಮಗ್ರಂಥ ವಚನ ಸಾಹಿತ್ಯ ಇಷ್ಟು ತಿಳ್ಕೊಂಡ್ರೆ ಸಾಕು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತಕ್ಕಂಥದ್ದನ್ನು ಹೇಳ್ತಾರೆ. ದೇವರಿಗೂ ಕೂಡ ಕನ್ನಡವನ್ನ ಕಲಿಸಿದವರು ಶರಣರು, 12ನೇ ಶತಮಾನದ ಶರಣರು. ಸೂಳೆಯರನ್ನ ಶರಣೆಯನ್ನಾಗಿಸತಕ್ಕಂಥ ಧರ್ಮ ಬಸವ ಧರ್ಮ. ಯಾವ ತಾಯಿ ಮನೆ ಬಿಟ್ಟು ಹೊರಗೆ ಬರ್ತಿರ್ಲಿಲ್ಲ ಅಂತ ತಾಯಿಗೆ ಬರೆಯಲು ಕಲಿಸಿರ್ತಕ್ಕಂಥದ್ದು ಬಸವಣ್ಣನವರ ಧರ್ಮ. ಅದಕ್ಕೆ ಬಸವಣ್ಣನವರ ಪುತ್ಥಳಿ ಇಂಗ್ಲೆಂಡಿನ ಥೇಮ್ಸ್ ನದಿಯ ದಂಡೆಯಲ್ಲಿದೆ. ಸುಮ್ಮನೆ ಹಾಗೆ ಇರುವುದಿಲ್ಲ, ಎಲ್ಲರ ಪುತ್ಥಳಿಗಳು ಇರಕ್ಕಾಗುದಿಲ್ಲ. ಮಹಾತ್ಮ ಗಾಂಧಿ ಪುತ್ಥಳಿಗಳು, ಅಂಬೇಡ್ಕರ್ ಪುತ್ಥಳಿ ಯಾಕೆ ಇರ್ತಾವಂದ್ರೆ ಅವರ ವ್ಯಕ್ತಿತ್ವವನ್ನ ಸಾರ್ತಾವೆ. ಬಸವಣ್ಣವರ ಪುತ್ಥಳಿ ಥೇಮ್ಸ್ ದಂಡೆ ಇಂಗ್ಲೆಂಡದಲ್ಲಿ. ಅಲ್ಲಂ ಪ್ರಭುಗಳು ಒಂದು ವಚನ ಹೇಳ್ತಾರೆ. ಬಹುಶಃ ನಾನು ಇಷ್ಟು ಹೇಳಿದ್ದನ್ನ ಕೆಲವೊಂದು ಅರ್ಥ ಮಾಡ್ಕೊಂಡ್ರು ಮನೆಗೆ ಹೋಗಿ ವಚನಗಳನ್ನು ಹೇಳಿದ್ರೆ, ಯಾಕಂದ್ರೆ ಕಳೆದ 30 ವರ್ಷಗಳಿಂದ ಲಿಂಗೈಕ್ಯ ಪೂಜ್ಯ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳು ನಮ್ಮ ಅವಿನಾಭಾವ ಸಂಬಂಧ, ಭಕ್ತಿಯ ಸಂಬಂಧ, ನಾವೆಲ್ಲರೂ ಕೂಡಿ ಕೆಲಸಗಳನ್ನು ಮಾಡಿದ್ವಿ, ಹಿಂದಿನ ಪೂಜ್ಯರು ಕೂಡ ಮಾಡಿದ್ವಿ. ಇಲ್ಲಿ ಭಕ್ತಿ ಬೆಳದಿಂಗಳು ಅಂತಕ್ಕಂಥ ಕಾರ್ಯಕ್ರಮ ಮುಖಾಂತರ ಸುಮಾರು 2-3 ವರ್ಷ ಕಾರ್ಯಕ್ರಮಗಳನ್ನ ಇದೇ ಮಠದಲ್ಲಿ ನಾವು ಮಾಡಿದ್ವಿ. ಇವತ್ತು ಅದೇ ಒಂದು ಸಂಪ್ರದಾಯವನ್ನ, ಅದೇ ವೈಚಾರಿಕತೆಯ ನೆಲೆಗಟ್ಟಿನ ಮೇಲೆ ಆನಂದ್ ದೇವರು ಕೂಡ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಜೋರಾಗಿ ಅವರಿಗೆ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಾವೆಲ್ಲರೂ ಕೂಡ ಬಸವ ಕೇಂದ್ರ ಮತ್ತು ಬಸವ ಸಮಿತಿ ಕಾಡವಣ್ಣವ್ರು ಇಲ್ಲೇ ಇದ್ದಾರೆ. ನಾವು ಅವಾಗ ಹೇಳ್ತಿರ್ತೇವೆ ನಮಗ್, ಯಾಕಂದ್ರೆ ನಮ್ಮದು ಬಡ ಬಸವ ಕೇಂದ್ರ ಅಷ್ಟಿದ್ರೂ ಕೂಡ ನಮಗ್ ಬಸವ ಸಮಿತಿಯ ಆ ಒಂದು ಬೆನ್ನೆಲುಬು. ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡಿದ್ವಿ. ವೈಚಾರಿಕತೆ ನಿಟ್ಟಿನಲ್ಲಿ ನಾವು ಕಲಿತು ಸಾಕಷ್ಟು ಮಹಿಳಾ ಸಂಘಗಳಿದ್ದಾವೆ. ಆ ಮಹಿಳಾ ಸಂಘದಲ್ಲಿ ಒಂದು ವಿನಂತಿಯನ್ನು ಮಾಡ್ತೇನೆ, ವಚನಗಳನ್ನು ಓದಿರಿ. ನಮ್ಮ ಯಾವ ಸ್ವಾರ್ಥಕ್ಕೂ ಹೇಳೋದಿಲ್ಲ, ನಮ್ಮ ಯಾವುದೇ ನಮ್ಮ ಸ್ವಾರ್ಥಕ್ಕಾಗಿ ಯಾವುದನ್ನು ಹೇಳೋದಿಲ್ಲ. ಸಮಾನತೆ ಬೆಳಿಬೇಕು. ಈ ದೇಶದಲ್ಲಿ ಸಂವಿಧಾನದಂತೆ ವಚನಗಳಿವೆ. ಸಂವಿಧಾನದಲ್ಲಿ ಏನಿದೆ ಅದು ವಚನಗಳಲ್ಲಿದೆ. ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಭಾವನೆ ನಮ್ಮಲ್ಲಿ ಬರಬೇಕು. ಅಲ್ಲಂ ಪ್ರಭುಗಳು ಒಂದು ವಚನ ಹೇಳ್ತಾರೆ, ನಾ ದೇವನಲ್ಲದೆ ನೀ ದೇವನೇ. ನೋಡ್ರಿ, ದೇವರಿಗೆ ಯಾರಾದರೂ ಚಾಲೆಂಜ್ ಮಾಡೋರಿದ್ರೆ ಅದು ಬಸವಾದಿ ಶರಣರು, ಮತ್ತಾರೂ ಅಲ್ಲ. ನೀ ದೇವನಲ್ಲದೆ ನಾ ದೇವನೇ, ನೀ ದೇವನಾದರೆ, ಸ್ವಲ್ಪ ಅರ್ಥ ಮಾಡ್ಕೊ, ನೀ ದೇವನಾದರೆ ಎನ್ನನ್ನೇಕೆ ಸಲಹೆ, ನಾನು ನಿನಗೆ ಒಂದು ತುತ್ತು ಒಗರನ್ನಿಕ್ಕುವೆ, ಬೊಗಸೆ ನೀರು ಕುಡಿಸುವೆ, ನಾ ದೇವ ಕಾಣ ಗೋಯೀಶ್ವರ. ಬಹಳ ಸರಳವಾಗಿರ್ತಕ್ಕಂಥ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಕೊಟ್ಟಿರ್ತಕ್ಕಂಥ ಈ ಶರಣ ಸಾಹಿತ್ಯ ಏನ್ ಹೇಳ್ತಾರೆ ದೇವರಿಗೆ ಅಂದ್ರೆ, ನಾ ದೇವನಲ್ಲದೆ ನೀ ದೇವನೇ. ದೇವರೇ ನೀ ದೇವನಾದಡೆ ಎನ್ನನ್ನೇಕೆ ಸಲಹೆ, ನನ್ನ ಕಾಪಾಡ್ತಾ ಇಲ್ಲ. ನಾವೇನ್ ಮಾಡ್ತೀವಿ, ದೇವರಿಗೆ ಬಾಣ ಹಿಡಿತೀವಿ. ದೇವರು ನಮಗೇನಾರು ಕೊಡ್ತಾರಂದ್ರೆ ನಾವು ಬಾಣ ಹಿಡಿಬೇಕು. ನೀರು ಕುಡಿಸ್ಬೇಕು, ನೀರು ತೊಳಿಬೇಕು, ನಾವೇ ಮಾಡಬೇಕು. ಹಾಗಾದ್ರೆ ನೀ ನನ್ನನ್ನೇಕೆ ಸಲಹೆ, ನಾ ದೇವ ಕಾಣ ಗೋಯೀಶ್ವರ ಅಂತಕೊಂಡು ಬಹಳ ಸ್ಪಷ್ಟವಾಗಿ ಅಲ್ಲಂ ಪ್ರಭುಗಳು ಹೇಳ್ತಾರೆ. ಈ ವೈಚಾರಿಕತೆ ಪ್ರಜ್ಞೆಯನ್ನ ನಿಮ್ಮ ಮಕ್ಕಳಲ್ಲಿ ನೀವು ಬಳಸಬೇಕು. ಯಾರೋ ಏನೇ ಹೇಳಿದ್ರು ಕೂಡ ವಚನಗಳನ್ನ ಪರಾಮರ್ಶೆ ಮಾಡಬೇಕು, ವಚನಗಳನ್ನ ಓದಬೇಕು. ಆ ವಚನಗಳಲ್ಲಿ ಏನಿದೆ ಅಂತಕ್ಕಂಥದ್ದು ನೋಡ್ರಿ. ಲಿಂಗವ ಪೂಜಿಸಿ ಫಲವೇನಯ್ಯ ಸಮರತಿ ಸಮಕಳೆ ಇಲ್ಲದ ನಕ್ಕ. ಲಿಂಗ ಪೂಜೆ ಮಾಡ್ಕೋತೀವಿ, ನಮ್ಮಲ್ಲಿ ಸಮಭಾವ ಸಮಪ್ರೀತಿ ಇರದೇ ಹೋದ್ರೆ ಲಿಂಗ ಪೂಜಿಸಿ ಏನು ಫಲ?
ಲಿಂಗವ ಪೂಜಿಸಿ ನದಿಯೊಳಗೆ ನದಿ ಬೆರೆಸದಂತಾಗತಕ್ಕ ಹೆಂಗ ನೀರು ನೀರು ಕೂಡ್ತತಲ್ಲ ಹಂಗ ಆಗದಿದ್ರ ನಾವು ಲಿಂಗ ಪೂಜೆ ಮಾಡಿ ಏನು ಉಪಯೋಗ? ಅದಕ್ಕೆ ಬಸವಣ್ಣನವರು 12ನೇ ಶತಮಾನದಲ್ಲಿ ನಮಗೆ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಇಷ್ಟಲಿಂಗ ಜನಕ ಬಸವಣ್ಣ. ಅಂಥ ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ಈ ಇಷ್ಟಲಿಂಗ ನೋಡಿ ಎಷ್ಟು ಚಂದ ಹೇಳ್ತಾರ ಅವ್ರು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಗೋಚರ ಪ್ರತಿಮಲಿಂಗವೇ ನನ್ನ ಕರಸ್ಥಳಕ್ಕೆ ಬಂದು ಚುರುಕಾದಿದೆ. ನಾವೇನ್ ಮಾಡ್ತೀವಿ? ಲಿಂಗ ಕಟ್ಟಿಕೊಂಡು ಜಾತಿ ಮಾಡ್ತೀವಿ. ಲಿಂಗ ಜ್ಯೋತಿಯ ಸ್ವರೂಪ ಹೊರತು ಜಾತಿಯ ಸ್ವರೂಪ ಅಲ್ಲ. ಯಾರು ಬೇಕಾದವರು ಲಿಂಗ ಕಟ್ಕೋಬಹುದು. ಕೇಳ್ತಾರೆ ಕೆಲವು ಮಂದಿ, ಲಿಂಗಾಯತರಂದ್ರೆ ಯಾರೇ? ಲ್ಯಾಡರ್ ಆಫ್ ಸೊಸೈಟಿ ಮಾಡ್ಬಿಟ್ರ ಅಲ್ಲಿ. ಲಿಂಗಾಯತರಂದ್ರೆ ಯಾರಂದ್ರೆ ಬಸವ ತತ್ವವನ್ನ, ಬಸವಣ್ಣವರ ವಚನಗಳನ್ನ ಯಾರು ಓದ್ತಾರೋ ಅವರೆಲ್ಲರೂ ಲಿಂಗಾಯತರಂತಕ್ಕಂಥದನ್ನ ನಾವು ಮರಿಬಾರ್ದು. ಕೇವಲ ಈ ರೀತಿ ಹಚ್ಕೊಂಡು ಲಿಂಗ ಕಟ್ಟಿಕೊಂಡ್ರೆ ಲಿಂಗಾಯತರಲ್ಲ. ಅರ್ಚನೆ ಪೂಜನೆ ನಿಯಮವಲ್ಲ, ದೀಪ ದೀಪಾರಾಧನೆ ನಿಯಮವಲ್ಲ, ಪರಧನ ಪರಸ್ತ್ರೀ ಪರದೈವಕ್ಕರಗುತ್ತದೆ ನಿತ್ಯ ನೇಮ. ಅದು ಅವರು ಲಿಂಗಾಯತರು. ಹೀಗಾಗಿ ನಾವೆಲ್ಲ ಕೂಡ ಆ ಚಿಂತನೆಯನ್ನ ಮೈಗೂಡಿಸ್ಕೊಳ್ಬೇಕು. ಆ ಚಿಂತನೆಯನ್ನ ಮೈಗೂಡಿಸ್ಕೊಂಡಾಗ ಮಾತ್ರ ಇದು ವೈಚಾರಿಕತೆವಾಗಿರ್ತಕ್ಕಂಥ ಜಾತ್ರೆ, ವಚನ ಜಾತ್ರೆ. ಈ ಜಾತ್ರೆ ಮುಖಾಂತರ ನಾವು ಬಸವ ಕೇಂದ್ರದವರು ಸುಮಾರು 30 ವರ್ಷಗಳಿಂದ ಬಸವ ಜಯಂತಿ ಮಾಡ್ತೀವಿ. ಇವತ್ತು ಸಲ ಹಗರು ಮಾಡಿದಾರೆ ನಾವು ಕಾಡುವನ್ನವ್ರಿಗೆ ನಮಗೆ ಹಗರು ಮಾಡ್ಯಾರ. ನಾವ್ ಹೇಳಿದ್ವು ತಾಲೂಕು ಆಡಳಿತ ಒಲೆ ಮಠದೊಳಗ ಏನ್ ಹೇಳ್ತಾರ ಅವರಂತೆ ಆಗ್ಲಿ, ಆ ರೀತಿ ಇರ್ತಕ್ಕಂಥ ನಮ್ಮ ಸಹಕಾರನು ಕೂಡ ಕೊಡ್ತೀವಿ ಅಂತಕೊಂಡು ಹೇಳಿದ್ವಿ. ಯಾಕಂದ್ರೆ 30 ವರ್ಷಗಳ ಸತತವಾಗಿ ನಾವು ಬಸವ ಸಮಿತಿಯವರು, ನಮ್ಮ ಹಿಂದಿನ ಪೂಜ್ಯರಾಗಿರ್ತಕ್ಕಂಥ ಓಲೆ ಮಠದ ಶ್ರೀಗಳು, ಬಹಳ ಶ್ರೀಗಳ ಜೊತೆ ನಮ್ಮ ಅವಿನಾಭಾವ ಸಂಬಂಧ ಇತ್ತು. ಅದೇ ರೀತಿ ಕೂಡ ಆನಂದ್ ದೇವರು ಕೂಡ ನಮ್ಮ ಜೊತೆ ಅವಿನಾಭಾವ ಸಂಬಂಧ ಹೊಂದಿದ್ದಾರೆ. ಅದಕ್ಕಾಗಿ ನನ್ನ ವಿನಂತಿ ಇಷ್ಟೇ, ಇದು ಲಿಂಗಾಯತ ಧರ್ಮ ಉಳಿಬೇಕಾದ್ರೆ, ವಚನ ಸಾಹಿತ್ಯ ಉಳಿಬೇಕಾದ್ರೆ ನೀವೆಲ್ಲ ತಾಯಂದಿರಲ್ಲಿ ವಿನಂತಿ ಮಾಡಿದ್ರೆ, ಅದಕ್ಕೆ ಅಕ್ಕಂದ್ರ ಸಮಾವೇಶ ನಾವು ಬಸವ ಕೇಂದ್ರದಲ್ಲಿ ಮಾಡಿದ್ವಿ, ಬಸವ ಸಮಿತಿಯಲ್ಲಿ. ಮೊನ್ನೆ ಅವ್ವ ನನ್ನವ್ವ ಕಾರ್ಯಕ್ರಮ ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂದ್ರೆ ಮಹಿಳೆಯರಲ್ಲಿರ್ತಕ್ಕಂತಹ ಶಕ್ತಿ, ಪರವಧವನ್ನು ಮಾದೇವಿ ಎಂದು ಅಂತಕೊಂಡು ಬಸವಾದಿ ಶರಣರು ಹೇಳ್ತಾರೆ. ಮಹಿಳೆಯರಿಗೆ ಅತ್ಯಂತ ಸ್ಥಾನವು ಮಹಿಳೆಯರ ಧರ್ಮ ಲಿಂಗಾಯತ ಧರ್ಮ, ದಲಿತರ ಧರ್ಮ ಲಿಂಗಾಯತ ಧರ್ಮ, ಶೋಷಿತರ ಧರ್ಮ ಲಿಂಗಾಯತ ಧರ್ಮ. ಅದಕ್ಕೆ ಇದನ್ನ ಯಾವಕ್ಕೂ ಕಟ್ಟಳೆ ಹಚ್ಚಬಾರದು. ಹೀಗಾಗಿ ಅಪ್ಪ ಬಸವಣ್ಣ ನಮ್ಮ ಧರ್ಮಗುರು, ವಚನ ಸಾಹಿತ್ಯ ನಮ್ಮ ಧರ್ಮಗಂತ ಅಂತಕೊಂಡು ನಾವೆಲ್ಲ ಮಾಡ್ಕೋತ ಈ ರೀತಿ ಇರ್ತಕ್ಕಂಥ ವೈಚಾರಿಕತೆ ಪ್ರಜ್ಞೆಯನ್ನು ಬೆಳೆಸೋಣ. ಪ್ರೀತಿಯೊಂದೇ ಜಗತ್ತನ್ನು ಗೆಲ್ಲಬಲ್ಲದು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮಾತನಾಡಲು ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಅನಂತ ಭಕ್ತಿಯ ಶರಣ ಶರಣಾರ್ಥಿ.